ನಟಿ ಅಮೂಲ್ಯ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಚೆಲುವಿನ ಚಿತ್ತಾರ ಸಿನಿಮಾದ ಮೂಲಕ ಎಷ್ಟೋ ಪಡ್ಡೆ ಹುಡುಗರ ಹೃದಯ ಗೆದ್ದಂತಹ ಚೆಲುವೆ. ಕನ್ನಡ ಇಂಡಸ್ಟ್ರಿಯಲ್ಲೇ ಬೆಳೆದು ದೊಡ್ಡವಳಾದ ಹುಡುಗಿ ಅಂದರೆ ತಪ್ಪಾಗಲ್ಲ. ಅತಿ ಚಿಕ್ಕ ವಯಸ್ಸಿಗೆ ಇಂಡಸ್ಟ್ರಿಗೆ ಬಂದವರು, ಆಮೇಲೆ ಹೀರೋಯಿನ್ ಆಗಿ ಮಿಂಚಿದವರು. ಇವತ್ತಿಗೂ ಚೆಲುವಿನ ಚಿತ್ತಾರ ಸಿನಿಮಾ ನೋಡಿದ್ರೆ ಈಕೆಯ ಮುಗ್ಧತೆ, ಸೌಂದರ್ಯ, ಅಭಿನಯಕ್ಕೆ ಮಾರಿ ಹೋಗದವರೇ ಇಲ್ಲ. ಚೆಲುವಿನ ಚಿತ್ತಾರದ ಥರ ಇನ್ನೊಂದು ಸಿನಿಮಾ ಬರೋದಕ್ಕೂ ಸಾಧ್ಯ ಇಲ್ಲ ಮತ್ತು ಐಶುವನ್ನು ಇನ್ನೊಬ್ಬರಲ್ಲಿ ನೋಡೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಮೂಲ್ಯ ಅವರು ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದ್ರು, ಅನೇಕ ಸೆಟ್ ಸಿನಿಮಾಗಳನ್ನು ಕೂಡ ಕೊಟ್ಟರು. ಇತ್ತೀಚೆಗೆ ಅಮೂಲ್ಯ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಲ್ಲ ಎಂದು ಅನೇಕ ಅಭಿಮಾನಿಗಳು ಮಾತನಾಡಿದಾಗ, ಸಮಯ ಸಿಕ್ಕಾಗ, ಮುಂದೆ ಅವಕಾಶ ಸಿಕ್ಕಾಗ ನೋಡೋಣ ಎಂದು ಹೇಳಿದರು. ಸದ್ಯಕ್ಕೆ ಮದುವೆಯಾಗಿ ತಾವಾಯಿತು, ತಮ್ಮ ಕುಟುಂಬ ಆಯಿತು ಅಂತ ಸಂಸಾರ ನಡೆಸ್ತಾ ಇದ್ದಾರೆ. ಅಮೂಲ್ಯ ಅವರಿಗೆ ಮುದ್ದಾದ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಅಮೂಲ್ಯ ಥರನೇ ಅಮೂಲ್ಯಕ್ಕೆ ತಂಗಿ ಇರಬಾರ್ದಿತ್ತ, ಅವರು ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದಿತ್ತ ಅಂತ ಅನೇಕ ಮಂದಿ ಮಾತನಾಡ್ಕೊಂಡಿದ್ದಿದೆ. ಅಮೂಲ್ಯಗೆ ಅಕ್ಕನೂ ತಂಗಿನೂ ಇದ್ದಿದ್ರೆ ಅವರು ಕೂಡ ಇಂಡಸ್ಟ್ರಿಯಲ್ಲಿ ಇರ್ತಾ ಇದ್ರು, ಅವರು ಕೂಡ ಇಂಡಸ್ಟ್ರಿಯನ್ನ ಆಳ್ತಾ ಇದ್ರು ಅಂತ ಕೆಲವರು ಮಾತನಾಡ್ಕೊಂಡಿದ್ದಿದೆ. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲದಂತೆ ವಿಚಾರ ಇದೀಗ ಹೊರಬಿದ್ದಿದೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಅಮೂಲ್ಯಗೆ ಕಸಿನ್ಸ್ ಇದ್ದಾರೆ, ಅವ್ರ ಥರಾನೇ ಇರುವ ಕಸಿನ್ಸ್ ಇದ್ದಾರೆ. ಅವರು ಕೂಡ ಸಿನಿಮಾ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಈ ಸುದ್ದಿ ಕೇಳಿ ಕೆಲವರು ಆಶ್ಚರ್ಯಪಟ್ಟಿದ್ದಾರೆ, ಇನ್ನು ಕೆಲವರು ಹೌದು ಹಾಗೆಯೇ ಇದ್ದಾರೆ, ನಾವು ಮೊದಲೇ ಅಂದ್ಕೊಂಡಿದ್ವಿ ಅಂತ ಹೇಳಿದ್ದಾರೆ. ಅಮೂಲ್ಯ ಅವರ ಮುದ್ದಾದ ತಂಗಿ ಯಾರು ಅಂದರೆ ಅದು ಭವ್ಯ ಗೌಡ. ಈಗ ತಾನೇ ಬಿಗ್ ಬಾಸ್ನಲ್ಲಿ ಹೆಸರು ಮಾಡ್ತಾ ಇರುವ ಭವ್ಯ ಗೌಡ ಈಗ ಆಲ್ರೆಡಿ ಕನ್ನಡ ಸೀರಿಯಲ್ನಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಗೀತಾ ಸೀರಿಯಲ್ ಹಾಗೂ ಈಗ ಒಂದಷ್ಟು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಅವರು ಕೂಡ ಒಳ್ಳೆಯ ಹೆಸರನ್ನ ಮಾಡ್ತಿದ್ದಾರೆ. ಫ್ಯಾನ್ ಫಾಲೋಯಿಂಗ್ ಇದೆ, ಇನ್ಸ್ಟಾಗ್ರಾಮ್ನಲ್ಲಿ ಅದೆಷ್ಟೋ ಲಕ್ಷ ಮಂದಿ ಫಾಲೋವರ್ಸ್ ಇದ್ದಾರೆ. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲದ ವಿಚಾರ ಏನಂದರೆ ಭವ್ಯ ಮತ್ತು ಅಮೂಲ್ಯ ಸ್ನೇಹಿತರಲ್ಲ, ಅವರಿಬ್ಬರು ಅಕ್ಕ ತಂಗಿಯರು ಅಂತ. ಇದು ಆಶ್ಚರ್ಯ ಅಂತ ಅನ್ಸಿದ್ರು ಇದು ಸತ್ಯ. ಅಮೂಲ್ಯ ಅವರ ತಂಗಿ ಭವ್ಯ ಇಬ್ಬರು ಕಸಿನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಭವ್ಯ ಅವರ ತಾಯಿ, ಅಮೂಲ್ಯ ಅವರ ತಾಯಿ ಅಕ್ಕ ತಂಗಿಯರು. ಈ ಕಾರಣಕ್ಕಾಗಿ ಇವರಿಬ್ಬರು ರಕ್ತ ಸಂಬಂಧದಲ್ಲಿ ಅಕ್ಕ ತಂಗಿ ಆಗ್ತಾರೆ. ಆದರೆ ತುಂಬ ಜನಕ್ಕೆ ಈ ವಿಚಾರ ಗೊತ್ತಿಲ್ಲ, ಎಲ್ಲಿಯೂ ಹೇಳ್ಕೊಂಡಿದ್ದೂ ಇಲ್ಲ. ಇತ್ತೀಚೆಗೆ ತಾನೇ ಅಮೂಲ್ಯ ಅವರಿಗೆ ಮುದ್ದಾದ ಅವಳಿ ಮಕ್ಕಳಾದಾಗ ಭವ್ಯ ಅವರು ಅಮೂಲ್ಯ ಅವರ ಮನೆಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಅವರ ಜೊತೆಗೆ ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡಿದ್ರು. ಅಕ್ಕನ ಮಕ್ಕಳ ಜೊತೆಗೆ ಅಂತ ಕ್ಯಾಪ್ಷನ್ ಕೂಡ ಹಾಕಿಟ್ಕೊಂಡಿದ್ರು. ಕೆಲವರು ಆಶ್ಚರ್ಯಪಟ್ಟಿದ್ರು, ಕೆಲವರು ಹುಬ್ಬೇರಿಸಿದ್ರು. ಇದೀಗ ಭವ್ಯ ಅವರು ಬಿಗ್ ಬಾಸ್ನಲ್ಲಿ ಇರೋದ್ರಿಂದ ಅವರ ಹಿನ್ನೆಲೆಯನ್ನ ನೋಡಿ ಅವರು ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದರು, ಹೇಗೆ ಬಂದರು ಅಂತ ನೋಡ್ತಾ ಹೋದಾಗ ಇವರ ಫ್ಯಾಮಿಲಿಯಲ್ಲೇ ಕಲೆ ಅನ್ನೋದು ಇದೆ, ಇವರ ಫ್ಯಾಮಿಲಿಯಲ್ಲೇ ಕಲಾವಿದರು ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಆದರೆ ಈ ಕಲಾವಿದೆ ಬೇರೆ ಯಾರೂ ಅಲ್ಲ, ಅಮೂಲ್ಯ.
ಆದರೆ ಇವರಿಬ್ಬರು ಅಷ್ಟು ಕ್ಲೋಸ್ ಇಲ್ವಾ, ಅಷ್ಟಕ್ಕಷ್ಟೇನಾ, ದೂರ ದೂರ ಇದ್ದಾರಾ, ಯಾಕೆ ಎಲ್ಲೂ ಕೂಡ ಇವರಿಬ್ಬರು ತಾವು ಅಕ್ಕ ತಂಗಿ ಅನ್ನೋ ವಿಚಾರವನ್ನು ಹೇಳ್ಕೊಂಡಿಲ್ಲ ಅನ್ನೋದು ಅನೇಕರ ಪ್ರಶ್ನೆ. ಅಗ್ನಿಸಾಕ್ಷಿಯ ವೈಷ್ಣವಿ ಹಾಗೂ ಅಮೂಲ್ಯ ಕ್ಲಾಸ್ಮೇಟ್ಸ್ ಅನ್ನೋದು ಅನೇಕ ಮಂದಿಗೆ ಗೊತ್ತಿದೆ. ಯಾಕಂದರೆ ಹೋದಲ್ಲಿ ಬಂದಲ್ಲಿ ಜೊತೆಗೆ ಇರ್ತಾರೆ ಹಾಗೂ ಸಾಕಷ್ಟು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಭವ್ಯ ಹಾಗೂ ಅಮೂಲ್ಯ ಯಾಕೆ ತಾವು ಅಕ್ಕ ತಂಗಿ ಅನ್ನೋ ವಿಚಾರವನ್ನು ಎಲ್ಲೂ ಹೇಳ್ಕೊಂಡಿಲ್ಲ ಅನ್ನೋದು ಪ್ರಶ್ನೆ ಆಗಿದೆ. ಅದಕ್ಕೂ ಕೂಡ ಕಾರಣಗಳಿದೆ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಸ್ವಂತ ಬಲದ ಮೇಲೆ ಹೆಸರು ಮಾಡಬೇಕು, ಮೇಲೆ ಬರಬೇಕು ಅನ್ನೋ ಆಸೆ ಇರುತ್ತೆ. ನಾವು ಯಾರದಾದ್ರೂ ಹೆಸರು ಹೇಳ್ಕೊಂಡು ಬಂದರೆ ಕೊನೆಯವರೆಗೂ ಅವರ ಹೆಸರು ಹಾಗೆಯೇ ಉಳಿದು ಬಿಡುತ್ತೆ. ಹಾಗೆಯೇ ಕೆಲವರು ಅದಕ್ಕೆ ಸಪೋರ್ಟ್ ಮಾಡ್ಬೋದು, ಹಾಗೆಯೇ ಇನ್ನೂ ಕೆಲವರು ಸಪೋರ್ಟ್ ಮಾಡದೇನೂ ಇರಬಹುದು. ಭವ್ಯ ಅವ್ರಿಗೂ ಅದೇ ಆಸೆ ಇದ್ದಿದ್ದು, ನಾನು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಹೆಸರನ್ನು ಮಾಡಬೇಕು, ಅಕ್ಕನ ಥರನೇ ನಾನು ಮಿಂಚಬೇಕು, ಅಮೂಲ್ಯ ಅವರನ್ನೇ ನೋಡ್ಕೊಂಡು ಬೆಳೆದ ಭವ್ಯ ಅಮೂಲ್ಯ ಥರನೇ ನಾನು ನಟಿಯಾಗಬೇಕು ಎಂಬ ಮಹದಾಸೆಯನ್ನು ಇಟ್ಕೊಂಡಿದ್ರು. ಇಂಡಸ್ಟ್ರಿಗೆ ಬರುವಾಗ ಅಕ್ಕನ ಹೆಸರು ಹೇಳ್ಕೊಂಡು ಬಂದರೆ ಸಮಸ್ಯೆಗಳು ಆಗ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವಂತಿಕೆ ಅನ್ನೋದು ಇರಬೇಕು ಅನ್ನೋದು ಆಕೆಯ ಮನಸ್ಸಲ್ಲಿ ಇತ್ತು. ಅದಕ್ಕೆ ಅವರು ಎಲ್ಲಿಯೂ ತಾನು ಅಮೂಲ್ಯ ಅವರ ತಂಗಿ ಅಂತ ಹೇಳ್ಕೊಂಡು ಓಡಾಡಿಲ್ಲ. ಹೇಳಲೇಬೇಕಾದ ಸಂದರ್ಭ ಬಂದಾಗ ಅಥವಾ ಯಾರಾದರೂ ಕೇಳಿದಾಗ ಅದನ್ನು ಮುಚ್ಚಿಟ್ಟಿಲ್ಲ. ಅವರಿಬ್ಬರ ಸಂಬಂಧ ಈಗಲೂ ಚೆನ್ನಾಗಿಯೇ ಇದೆ. ಹೋಗೋದು ಬರೋದು ಈಗಲೂ ಕೂಡ ಇದೆ. ಅವರವರ ಲೈಫ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಯಾರು ಕೇಳದೇ ಇದ್ದಿದ್ದರಿಂದ ಅವರು ಅದನ್ನು ಹೇಳ್ಕೊಂಡಿಲ್ಲ, ಅಥವಾ ನಾನು ಅವರ ತಂಗಿ ಅಂತ ಹೇಳ್ಕೊಂಡು ಬಿಲ್ಡಪ್ ಕೊಡಬೇಕು ಅಂತಲೂ ಅನಿಸಿಲ್ಲ. ಇನ್ನು ಅಮೂಲ್ಯ ಅವರ ವಿಚಾರಕ್ಕೆ ಬರೋದಾದರೆ ಮಾತು ತುಂಬ ಕಡಿಮೆ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ. ಇತ್ತೀಚೆಗಂತೂ ಅನೇಕ ಕಾರ್ಯಕ್ರಮಗಳಿಂದ ದೂರ ಉಳ್ಕೊಂಡಿದ್ದಾರೆ. ಹೇಳಿಕೊಳ್ಳುವ ಪ್ರಸಂಗ ಬಂದಿಲ್ಲ ಅಷ್ಟೇ. ಹೇಳಿಕೊಳ್ಳುವ ಸಂದರ್ಭ ಬಂದಾಗ ಹೌದು ಅವಳು ನನ್ನ ತಂಗಿ ಎಂದು ಬಹಳ ಪ್ರೀತಿಯಿಂದನೇ ಹೇಳ್ಕೊಂಡಿದ್ದಾರೆ. ಆದರೆ ಅವರೇ ಹೋಗಿಬಿಟ್ಟು ಅವಳು ನನ್ನ ತಂಗಿ ಅಂತ ಹೇಳ್ಕೊಂಡು ಓಡಾಡಿಲ್ಲ. ಸೆಲೆಬ್ರಿಟಿಗಳ ಜೀವನದಲ್ಲಿ ಇದು ತುಂಬ ಕಾಮನ್. ಈಗ ದೀಪಿಕಾ ದಾಸ್ ಮತ್ತು ಯಶ್, ದೀಪಿಕಾ ದಾಸ್ ಹಾಗೂ ಯಶ್ ಅಣ್ಣ ತಂಗಿ, ಚಿಕ್ಕಮ್ಮ ಮತ್ತು ದೊಡ್ಡಮ್ಮನ ಮಕ್ಕಳು. ಆದರೆ ಅವರು ಕೂಡ ಎಲ್ಲಿಯೂ ಹೇಳ್ಕೊಂಡು ಓಡಾಡಿಲ್ಲ. ಅದೇ ರೀತಿ ಅಮೂಲ್ಯ ಹಾಗೂ ಭವ್ಯ ಅವರು ಕೂಡ ಹೇಳ್ಕೊಂಡಿಲ್ಲ. ಆದರೆ ಇವರಿಬ್ಬರು ಅಕ್ಕ ತಂಗಿ ಅಂತ ಗೊತ್ತಾಗಿನಿಂದ ತುಂಬ ಜನ ಶಾಕ್ ಆಗಿದ್ದಾರೆ. ಒಳ್ಳೆಯ ಮನತನದಿಂದಾನೇ ಇಬ್ಬರು ಬಂದಿದ್ದಾರೆ, ಇಬ್ಬರು ಕೂಡ ಒಳ್ಳೆಯ ಹೆಸರು ಮಾಡ್ತಾ ಇದ್ದಾರೆ. ಇವರಿಬ್ಬರು ಮುಂದೆ ಒಟ್ಟಿಗೆ ಸಿನಿಮಾ ಮಾಡುವಂತಾಗಲಿ, ಒಳ್ಳೆಯ ಫ್ಯಾನ್ಸ್ ಸಿಗಲಿ ಅನ್ನೋದು ಎಲ್ಲರ ಆಶಯ. ಸೊ ಅಮೂಲ್ಯ ಹಾಗೂ ಭವ್ಯ ಅಕ್ಕ ತಂಗಿ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಕೆಲವರು ಖುಷಿ ಪಟ್ಟಿದ್ದಾರೆ. ಈ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಈ ವಿಚಾರ ನಿಮಗೆ ಮೊದಲೇ ಗೊತ್ತಿತ್ತಾ, ಈಗ ಗೊತ್ತಾಯ್ತಾ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.